ನೋಡಿದವರು ಏನಂತಾರೆ? ಸೊ ಏನು ಹೇಳಬೇಕು ಅಂತಾನೆ ನಾವು ಕೂಡ ಈ ಚಿತ್ರ ನವರಂಗ್ ಥಿಯೇಟರ್ಲಿ ನೋಡಿದ್ವಿ. ಕ್ರೌಡ್ ಬಗ್ಗೆ ಕೇಳಬೇಡಿ, ಅಷ್ಟು ಬೇಜಾರಾಯಿತು. ನೋಡಿದವರು ಏನಂತಾರೆ ಟೈಟಲ್ ಸಖತ್ ಕ್ಯಾಚಿ ಆಗಿದೆ. ಈ ಚಿತ್ರದ ಒನ್ಲೈನ್ ಸ್ಟೋರಿ ಏನು ಅಂದರೆ, ಒಬ್ಬ ಡಿಪ್ರೆಸ್ಡ್ ಆ್ಯಂಡ್ ಕೋಪಿಷ್ಟ ವೆಬ್ ಡಿಸೈನರ್ ಇಂಜಿನಿಯರ್ ಅವನ ಲೈಫ್ನಲ್ಲಿ ಆಗುವ ಒಂದು ಘಟನೆಯಿಂದ ಅವನ ಬದುಕಿನಲ್ಲಿ ಏನೇನೆಲ್ಲ ಆಗುತ್ತೆ, ಅವ್ನು ಯಾಕೆ ಕೋಪಿಷ್ಟ ಮತ್ತು ಡಿಪ್ರೆಸ್ಡ್ ಆದ, ಮುಂದಕ್ಕೆ ಅವ್ನು ಏನು ಮಾಡ್ತಾನೆ, ಎಲ್ಲಿ ಹೋಗ್ತಾನೆ, ಅವ್ನು ಯಾರನ್ನೆಲ್ಲ ಮೀಟ್ ಆಗ್ತಾನೆ, ಅವರಿಂದ ಅವ್ನು ಏನು ಕಲ್ತ್ಕೋತಾನೆ, ತನ್ನನ್ನು ತಾನು ಕಂಡ್ಕೊಳ್ಳೋಕೆ ಯಾವ ದಾರಿ ಹುಡುಕ್ತಾ, ಚಿತ್ರಕ್ಕೆ ಯಾಕೆ ನೋಡಿದವರು ಏನಂತಾರೆ ಅಂತ ಟೈಟಲ್ ಇಟ್ಟಿದ್ದಾರೆ ಅಂತ ತಿಳ್ಕೋಬೇಕು ಅಂದರೆ ನೀವು ಫಿಲಮ್ ನೋಡಲೇಬೇಕು. ಇದರಲ್ಲಿ ಎಲ್ರಿಗೂ ಇಷ್ಟ ಆಗೋದು ಇಲ್ಲಿನ ಕತೆ ಮತ್ತು ಅದನ್ನು ಹೇಳಿರೋ ರೀತಿ. ಡೈರೆಕ್ಟರ್ ಕುಲ್ದೀಪ್ ಕಾರ್ಯಪ್ಪ ಅವರು ಕೆ ಎಫ್ ಐಲಿ ಅಷ್ಟಾಗಿ ಯಾರು ಟಚ್ ಮಾಡದೇ ಇರೋ ಸಬ್ಜೆಕ್ಟ್ನ ತಗೊಂಡು ಒಂದು ಫೀಲ್ ಗುಡ್ ಫಿಲಮ್ ಮಾಡಿದ್ದಕ್ಕೆ ನಾವು ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದರೆ ಈ ಫಿಲಮ್ ನಿಮಗೆ ಒಂದು ಫಸ್ಟ್ ಹಾಫ್ ಎಫ್ ಬೇರೆ ಫೀಲ್ ಕೊಡುತ್ತೆ, ಸೆಕೆಂಡ್ ಹಾಫ್ ಇನ್ನೊಂದು ರೀತಿ ಫೀಲ್ ಕೊಡುತ್ತೆ. ಫಸ್ಟ್ ಹಾಫಲ್ಲಿ ಬರೋ ಮಲ್ಲಣ್ಣ ಅನ್ನೋ ಕ್ಯಾರೆಕ್ಟರ್ ಜೊತೆ ನಡೆಯೋ ಎಲ್ಲ ಸೀನ್ಸ್ ತುಂಬ ಲೈವ್ಲಿ ಆಗಿದೆ ಮತ್ತು ಆತ ಹೇಳೋ ಮಾತುಗಳು ಮಜಾ ಕೊಡುತ್ತೆ, ವಾಸ್ತವಕ್ಕೆ ಹತ್ರ ಇದೆ. ಬೆಂಗಳೂರಿಗೆ ಬಾ, ತುಂಬ ಚೆನ್ನಾಗಿರುತ್ತೆ ಅಂದಾಗ ಮತ್ತು ನೀನು ಯಾಕೆ ಬೆಂಗಳೂರು ಬಿಟ್ಟು ಇಲ್ಲಿಗೆ ಬಂದೆ ಅಂತ ಈ ರೀತಿ ತುಂಬ ರಿಯಾಲಿಟಿಗೆ ಹತ್ರ ಇರೋ ಡೈಲಾಗ್ಸ್ ಈ ಫಿಲಮ್ಲಿ ಇದೆ. ಇನ್ನು ಈ ಚಿತ್ರದ main plus point second half. ಯಾಕಂದರೆ ನಿಮಗೆ ಫಿಲಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಫ್ರೆಶ್ ಸೀನ್ಸ್ ಇದ್ದಾವೆ. ಇದಕ್ಕೆ ಕಾರಣ ಅಪೂರ್ವ ಭಾರದ್ವಾಜ್. ಅದು ಏನು ಅಂತ ನೀವು ಚಿತ್ರ ನೋಡಿದ್ರೇ ಮಜಾ. ಮತ್ತು ಇಲ್ಲಿನ ಮದರ್ ಸೆಂಟಿಮೆಂಟ್, ಎಮೋಷನ್ಸ್ ಚೆನ್ನಾಗಿ ವರ್ಕ್ ಆಗಿದೆ. ಅದನ್ನು ಮಾಡಿರೋದು ಸೂಪರ್ ಹಿಟ್ ಗೀತಾ ಚಿತ್ರದ ಹೀರೋಯಿನ್ ಪದ್ಮಾವತಿ ರಾವ್. ಇನ್ನು ಆ್ಯಕ್ಟಿಂಗ್ ವಿಚಾರಕ್ಕೆ ಬಂದರೆ ನವೀನ್ ಅವರು ಆ್ಯಕ್ಟ್ ಮಾಡಿಲ್ಲ, ಸಿದ್ಧಾರ್ಥ್ ಪಾತ್ರದಲ್ಲಿ ಜೀವಿಸಿದ್ದಾರೆ ಮತ್ತು ಚಿತ್ರಕ್ಕೋಸ್ಕರ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡಿರೋದು ಅದ್ಭುತ ಅಂತಲೇ ಹೇಳ್ಬೋದು. ಇನ್ನು ಮೊದಲೇ ಹೇಳಿರೋ ಹಾಗೆ ಶೋ ಸ್ಟೀಲರ್ ಅಪೂರ್ವ ಭಾರದ್ವಾಜ್ ಮತ್ತು ತಾಯಿ ಪಾತ್ರ ಮಾಡಿರೋ ಪದ್ಮಾವತಿ ರಾವ್ ಎಲ್ಲರೂ ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ನನಗೇನು ಇಷ್ಟ ಆಗಿಲ್ಲ ಅಂದರೆ ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಅನ್ನಿಸ್ತು ಮತ್ತು ಸಾಂಗ್ಸ್ ಯಾವುದು ಅಷ್ಟಾಗಿ ಚೆನ್ನಾಗಿಲ್ಲ. ಅಷ್ಟು ಬಿಟ್ಟು ಬೇರೆ ಯಾವುದು ನನಗೆ ನೆಗೆಟಿವ್ ಅನ್ನಿಸ್ಲಿಲ್ಲ. ಸೊ ಓವರ್ ಆಲ್ ಇದೊಂದು ಫೀಲ್ ಗುಡ್ ಫಿಲಮ್, ಒಂದು ಒಳ್ಳೆ ಬುಕ್ ಓದಿದ ಫೀಲ್ ಕೊಡುತ್ತೆ. ಈ ಥರ ಚಿತ್ರ ನಮ್ಮಲ್ಲಿ ಅಷ್ಟಾಗಿ ಬಂದಿಲ್ಲ. ಇಂಥ ಚಿತ್ರಗಳು ಗೆಲ್ಲಬೇಕು. ಆಮೇಲೆ ಮುಂದೆ ಟಿ ವಿಲಿ ನೋಡ್ಬಿಟ್ಟು ಛೇ ಇದೇ ಫಿಲಮ್ ಮಲಯಾಳಂನಲ್ಲಿ ಬಂದಿದ್ರೆ ಸೂಪರ್ ಹಿಟ್ ಆಗ್ತಿತ್ತು ಅಂತ ಹೇಳೋಕ್ಕೆ ಅವಕಾಶ ಕೊಡಬೇಡಿ. ಸೊ ಈಗಲೇ ಚಿತ್ರಮಂದಿರಕ್ಕೆ ಹೋಗಿ ಅಂತ ಹೇಳಿ ನನ್ನ ರಿವ್ಯೂ ಮುಗಿಸ್ತೀನಿ. ಸೊ ಅಟ್ ಲಾಸ್ಟ್ ನನ್ನ rating three point five out of five. ಇಷ್ಟ ಆದರೆ ಸಪೋರ್ಟ್ ಮಾಡಿ.